ಸ್ಯಾಂಡಲ್ವುಡ್ನಲ್ಲಿ ಕ್ರೇಜ್ ಕಾ ಬಾಪ್ ಅಂದ್ರೆ ಅದು D boss. D boss cinema ಬಂದರೂ ಬರದೇ ಇದ್ದರೂ ಅಭಿಮಾನಿಗಳಿಗೆ ಡಿ ಬಾಸ್ ಮೇಲಿನ ಪ್ರೀತಿ ಮತ್ತೆ ಕ್ರೇಜ್ ಯಾವತ್ತೂ ಕಮ್ಮಿ ಆಗಿಲ್ಲ. ಅಷ್ಟೊಂದು ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು. ಈಗ ರಿಲೀಸ್ ಆಗ್ತಿರೋ ಯಜಮಾನ ಸಿನಿಮಾ ಅಭಿಮಾನಿಗಳಲ್ಲಿ ಭಾರಿ ನಿರೀಕ್ಷೆಯನ್ನ ಹುಟ್ಟು ಹಾಕಿದೆ. ಯಜಮಾನ ಸಿನಿಮಾ ಕನ್ನಡ ಸಿನಿಮಾವಲ್ಲದೆ ಬೇರೆ ಭಾಷೆಗಳಲ್ಲಿಯೂ ರಿಲೀಸ್ ಆಗುತ್ತೆ ಎಂಬ ಮಾಹಿತಿ ಹರಿದಾಡ್ತಾ ಇತ್ತು. ಆದರೆ ಅದ್ಯಾವುದೂ ನಿಜವಾಗ್ಲಿಲ್ಲ. ನಿರ್ಮಾಪಕಿ ಶೈಲಜಾ ನಾಗ್ರವರು ಕನ್ನಡದಲ್ಲೇ ಪ್ರಪಂಚದಾದ್ಯಂತ ರಿಲೀಸ್ ಮಾಡ್ತೀವಿ ಎಂದು ನಿರ್ಧಾರ ಮಾಡಿದ್ದಾರೆ. ಕನ್ನಡ ಭಾಷೆಯಲ್ಲಿಯೇ ಯಜಮಾನ ತನ್ನ ಜಮಾನವನ್ನ ತೋರಿಸ್ತಿದ್ದಾನೆ. ದಿನಾಂಕ ನಿಗದಿಯಾದಂತೆ ಮಾರ್ಚ್ ಒಂದರಂದು ಇಡೀ ಪ್ರಪಂಚದಾದ್ಯಂತ ಯಜಮಾನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಾವಿರಕ್ಕೂ ಅಧಿಕ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಿರುವ ಯಜಮಾನ ಸಿನಿಮಾಗೆ ಮುಂಬರುವ ದಿನಗಳಲ್ಲಿ ಥಿಯೇಟರ್ಗಳ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಹೌದು, ಈಗಾಗಲೇ ಅಧಿಕೃತ ಥಿಯೇಟರ್ ಲಿಸ್ಟ್ಗಳನ್ನ ಹೊರಹಾಕಿರುವ ಚಿತ್ರತಂಡ ಸಾವಿರಕ್ಕೂ ಅಧಿಕ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡುವುದಾಗಿ ತಿಳಿಸಿದ್ದಾರೆ. ಈ ಸಿನಿಮಾದ ಪ್ರಮೋಷನ್ ಅನ್ನು ಮೀಡಿಯಾ ಹೌಸ್ ಸಂಸ್ಥೆ ಮಾಡುತ್ತಿದ್ದು, ಈಗಾಗಲೇ ದೇಶದ ಹಲವಾರು ರಾಜ್ಯಗಳಿಂದ ಯಜಮಾನ ಸಿನಿಮಾಗೆ ಬೇಡಿಕೆ ಹೆಚ್ಚಾಗಿದೆಯಂತೆ. ಒಟ್ನಲ್ಲಿ ಕನ್ನಡ ಸಿನಿಮಾ ಒಂದು ಪ್ರಪಂಚದಾದ್ಯಂತ ರಿಲೀಸ್ ಆಗ್ತಿದೆ ಅಂದ್ರೆ ಕನ್ನಡಿಗರಾಗಿ ಖಂಡಿತವಾಗ್ಲೂ ನಮ್ಗೆ ಖುಷಿಯಾಗುತ್ತೆ. ಈ ವಿಡಿಯೋದ ಅನಿಸಿಕೆಯನ್ನ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ ಹಾಗೂ ಮಿಸ್ ಮಾಡದೆ ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ. ಇನ್ನಷ್ಟು ಡಿ ಬಾಸ್ ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ One Time Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.